ನನ್ನ ವಿಡಿಯೋ ನೋಡ್ತಿರೋ ಎಲ್ಲ ಕರ್ನಾಟಕ ಜನತೆಗೂ welcome to my channel. ವ್ಲಾಗ್ನ ಫುಲ್ಲಾಗಿ ನೋಡಿ, ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋ ಬಂದು 26ನೇ ತಾರೀಕು ಮಾರ್ಚ್ ಆಗಿರುತ್ತೆ. ಸೊ ಏನಪ್ಪ ಸ್ಪೆಷಲ್ಲು ಅಂತ ಅಂದರೆ ನನ್ನ ಮಗನ ಬರ್ಡೇ. ಸೊ ಚಿಕ್ಕ ಮಗಂದು ಮಿಥುನ್ ಬರ್ಡೇ ಇರುತ್ತೆ. ಸೊ ಅವನು 26ನೇ ತಾರೀಕು 2021 ಅವನ ಬರ್ಡೇ ದಿನ. ಈ ವರ್ಷ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಏನು ಅಂತ ಒಂದು ಸಿಂಪಲ್ ವ್ಲಾಗ್ನ ತೊಗೊಂಡಿದ್ದೀನಿ. ಸೊ ಮಾರ್ನಿಂಗೇ ಅವನ್ನ ಒಂದು ಖುಷಿಯಿಂದ ಎಬ್ಬರಿಸ್ಬೇಕು ಅಂತ ನಾನು ನನ್ನ ದೊಡ್ಡ ಮಗ ಇಬ್ಬರು ಪ್ಲ್ಯಾನ್ ಮಾಡಿ ಕೆಲವೊಂದು ಕಲರ್ ಬಲೂನ್ಸ್ನ ತೊಗೊಂಡು ಬಂದು ಅವ್ನ ಬೆಡ್ ಮೇಲೆ ಸ್ಪ್ರೆಡ್ ಮಾಡಿದ್ದೀವಿ. ಸೊ ಅವನಿಗೆ ನೋ ಐಡಿಯಾ ಆ್ಯಕ್ಚುಲಿ. ಸೊ ಅವನಾದಮೇಲೆ ಎದ್ಮೇಲೆ ಒಂದು ಸ್ವಲ್ಪ ಮಕ್ಕಳು ಎದ್ದಿದ ತಕ್ಷಣವೇ ಅಷ್ಟು ಆ್ಯಕ್ಟಿವ್ ಆಗಿರಲ್ಲ, ಅವರು ಒಂದು ಸ್ವಲ್ಪ ಟೈಮ್ ತೊಗೊಳ್ತಾರೆ ಸ್ವಲ್ಪ ಸ್ಟೆಪಲ್ಲಿ ಬರೋಕ್ಕೆ. ನಾನು ಅದೇ ರೀತಿ ಸ್ವಲ್ಪ ನಿಧಾನಕ್ಕೆ ಅವನಿಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ತಾ ಹಾಡು ಹೇಳ್ತಾ ಅವನ ಹ್ಯಾಪಿ ಫೀಲ್ ಮಾಡಿದೆ. ಸೊ ಅದಾದಮೇಲೆ ಅವನು ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ದ. ಸೊ ನನ್ನ ಚಿಕ್ಕ ಮಗ ಹುಟ್ಟಿದ್ದು ಬಂದುಬಿಟ್ಟು ಕೊರೋನಾ ಸೆಕೆಂಡ್ ಸ್ಟೇಜಲ್ಲಿ. ಸೊ ಎರಡು ನಾರ್ಮಲ್ ಡೆಲಿವರಿನೇ ಆಗಿತ್ತು. ಮತ್ತು ಸ್ಪೆಷಲ್ ಏನಪ್ಪ ಅಂದರೆ ನನ್ನ ಚಿಕ್ಕ ಮಗ ನಂಜನಗೂಡು ತೇರಾಗಿತ್ತು ಅವತ್ತು. ಸೊ ಅವತ್ತಿನ ದಿನವೇ ನನಗೆ ಡೆಲಿವರಿ ಪೇಯ್ನ್ ಬಂದಿದ್ದು. ತೇರು ದಿನವೇ ನನಗೆ ನನ್ನ ಮಗು ಹುಟ್ಟಿದ್ದು ತುಂಬಾ ಖುಷಿ ಆಯಿತು. ಅವತ್ತಿಂದಲೇ ನಾನು ದೇವರಿಗೆ ಬೇಡಿಕೊಂಡೆ, ಯಾವುದೇ ಕಾರಣಕ್ಕೂ ನಾನು ಪ್ರತಿ ವರ್ಷ ಬಂದು ತೇರತ್ರ ಪೂಜೆ ಕೊಡ್ತೀನಿ ಅಂತ. ಸೊ ಅದೇ ರೀತಿಯೇ ಈ ವರ್ಷವೂ ಏಪ್ರಿಲ್ 9ನೇ ತಾರೀಕು ಬಿದ್ದಿದೆ ನಂಜನಗೂಡಲ್ಲಿ ತೇರು. ಸೊ ನೀವೇನಾದರೂ ನಂಜುಂಡೇಶ್ವರ ಭಕ್ತರಾಗಿದ್ದರೆ ದಯವಿಟ್ಟು ಅದನ್ನು ಮಿಸ್ ಮಾಡಬೇಡಿ. 9ನೇ ತಾರೀಕು ತುಂಬ ಶ್ರೇಷ್ಠವಾದ ದಿನ. ಆ್ಯಂಡ್ ತೇರು ನೀವು ನೋಡಲಿಕ್ಕೆ ತುಂಬ ಖುಷಿ ಪಡುವಂಥ ದಿನ. ಅಷ್ಟು ಒಳ್ಳೆಯದಾಗಿ ತೇರೆಲ್ಲ ನಡೆಯುತ್ತೆ. ಒಂದು ಸಲ ಹೋಗಿ ಎಂಜಾಯ್ ಮಾಡಿ. ಸೊ ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ನನ್ನ ದೊಡ್ಡ ಮಗನು ಫಸ್ಟು ನಾನು ಹೇಳಿದ ತಕ್ಷಣವೇ ತುಂಬ ಕ್ಯೂರಿಯಾಸಿಟಿಯಿಂದ ಹೋಗಿ ಬಲೂನ್ಸ್ ಎಲ್ಲ ತೊಗೊಂಡು ಬಂದು ತಮ್ಮನ್ನು ಖುಷಿ ಪಡಿಸ್ದ. ಅವನು ಕೂಡ ಖುಷಿಪಟ್ಟ. ಸೊ ಈ ಥರ ಅವ್ರ ಬಾಂಡಿಂಗ್ ಈ ಥರ ಇಷ್ಟು ಲೆವೆಲಾಗಿರುತ್ತೆ. ಚಿಕ್ಕ ಮಕ್ಕಳಲ್ಲಿ ಹೇಗೆ ಇದ್ರೂ ಆ ಒಂದು ಬ್ರದರ್ ಸಿಸ್ಟರ್ ಬಾಂಡಿಂಗ್ಸ್ನ ಯಾರೂ ಕಂಪೇರ್ ಮಾಡಲಿಕ್ಕಾಗಲ್ಲ. ಇನ್ನು ನಾನು ಬೆಳಗ್ಗೆ ಮಾರ್ನಿಂಗ್ಗೆ ಟಿಫನ್ಗೆ ಬಂದುಬಿಟ್ಟು ಖಾರ ಪೊಂಗಲ್ನ ಮಾಡಿಕೊಂಡೆ. ಸಿಂಪಲ್ಲಾಗಿ ಇದು ರೆಸಿಪಿ. ಮತ್ತು ಮಕ್ಕಳಿರೋ ಮನೇಲೇ ಖಾರ ಪೊಂಗಲ್ಲು ಖಾರ ಇಲ್ದಿರ ಹೇಗೆ ಟೇಸ್ಟಿಯಾಗಿ ಮಾಡೋದಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಒಂದು ಬಾಣಲಿಗೆ ನಾನಿಲ್ಲಿ ಸಾಸಿವೆನ ಹಾಕ್ಕೊಂಡಿದ್ದೀನಿ ಮತ್ತು ಜೀರಿಗೆನ ಹಾಕಿದ್ದೀನಿ. ಸೊ ಅದಾದಮೇಲೆ ನಾನು ಬೆಳ್ಳುಳ್ಳಿ ಒಂದು ಸ್ವಲ್ಪ, ಒಣಗಿದ ಮೆಣಸಿನ್ಕಾಯಿ ಒಂದು ಸ್ವಲ್ಪ, ಕರಿಬೇವು ಒಂದು ಸ್ವಲ್ಪ. ನೀವು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು ತುಂಬ ಖಾರ ಬೇಕು ಅಂದರೆ. ನಾನಿಲ್ಲಿ ಬೇಸಿಗೆ ಅಂತ ಒಂದೇ ಒಂದು ಕಾರಣಕ್ಕೆ ಒಣಗಿದ ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೀನಿ. ಮತ್ತು ತುಂಬ ಖಾರ ಖಾರ ಮಾಡಿದ್ರು ಮಕ್ಕಳು ತಿನ್ನಲ್ಲ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಲ್ಲಿರೋ ಬೀಜಗಳನ್ನ ತೆಗೆದ್ಬಿಟ್ಟು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಅದಾದಮೇಲೆ ನಾವಿವಾಗ 1 ಗ್ಲಾಸ್ ಅಕ್ಕಿ ತೊಗೊಂಡ್ರೆ ನಾವು 3 ಗ್ಲಾಸ್ ನೀರು ಹಾಕಬೇಕಾಗುತ್ತೆ. ಡಬಲ್ ಅಲ್ಲ, ತ್ರಿಬಲ್ ರೇಷಿಯೋದಲ್ಲಿ ಹಾಕಬೇಕಾಗುತ್ತೆ. ಆವಾಗ ನಿಮಗೆ ನೀರಿನ ಅಂಶದಲ್ಲಿ, ನೀರಿನ ರೂಪದಲ್ಲಿ ನಿಮಗೆ ಪೊಂಗಲ್ ಇರುತ್ತೆ, ಗಟ್ಟಿಯಾಗಿ ಬರಲ್ಲ. ಸೊ ನೀರನ್ನ ಹಾಕ್ಕೊಂಡು ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ. ಹಾಕಿ ಸ್ವಲ್ಪ ಕಲಿಸ್ಬಿಟ್ಟೆ. ಅದಾದಮೇಲೆ ನಾನು ಹೆಸರುಬೇಳೆನ ಹುರ್ಕೊಂಡಿದ್ದೆ ಮೊದಲೇ, ಅದ್ರ ಜೊತೆಗೆ ಅಕ್ಕಿನೂ ಮಿಕ್ಸ್ ಮಾಡಿ ತೊಳೆದುಬಿಟ್ಟು ನಾನಿವಾಗ ಹಾಕ್ತಿದ್ದೀನಿ. ಸೊ ನೀವು ಹೆಸರುಬೇಳೆ ಬಂದುಬಿಟ್ಟು ಹೆಸರುಬೇಳೆ ಮತ್ತು ಅಕ್ಕಿ ಎರಡು ಒಂದೇ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳಿ, ಆವಾಗೇ ಪೊಂಗಲ್ ಚೆನ್ನಾಗಿ ಬರುತ್ತೆ. ಹೆಸರುಬೇಳೆ ತುಂಬ ಕಡಿಮೆ ಹಾಕ್ಕೊಂಡು ಅಕ್ಕಿ ಜಾಸ್ತಿ ಹಾಕಿದ್ರೆ ಪೊಂಗಲ್ ಅಷ್ಟು ಟೇಸ್ಟಿಯಾಗಿರಲ್ಲ, ಮತ್ತು ನಿಮಗೆ ಆ ಪೊಂಗಲ್ ಅನ್ನೋ ಕಾನ್ಸೆಪ್ಟೇ ಸಿಗಲ್ಲ. ಅದರಿಂದ ಎರಡೂ ಸಮಾನ ಕ್ವಾಂಟಿಟಿಯಲ್ಲಿ ತಗೊಳ್ಳಿ ಅಂತಲೇ ಹೇಳ್ತೀನಿ. ಇನ್ನು ಕಲಿಸ್ಕೊಂಡೆಲ್ಲ ಆದಮೇಲೆ ಅದಕ್ಕೆ ಬೇಕಾಗಿರೋ ಅಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಆಲ್ಮೋಸ್ಟ್ ನಾನು ಮೊದಲಿಂದನೂ ಹೇಳ್ತೀನಿ, ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಜಾಸ್ತಿ ಆದರೆ ಮತ್ತೆ ನಾವು ಇದು ಮಾಡೋಕ್ಕಾಗಲ್ಲ, ಕಡಿಮೆ ಇದ್ದರೆ ಹಾಕ್ಕೊಂಡು ತಿನ್ಬೋದು. ಸೊ ಅದು ಸ್ವಲ್ಪ ಕಲಿಸ್ಬಿಟ್ಟು ಮುಚ್ಚಳನ ಮುಚ್ಚಿ ಒಂದು 3 ವಿಷಲ್ ಬಿಡಿ. ಸೊ ಇನ್ನು ನಾನು 3 ವಿಷಲ್ ಆದಮೇಲೆ ಓಪನ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಬಂದುಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಒಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಕಾಯಿಸಿ ಹುಯ್ದೆ. ಆವಾಗ ಸ್ವಲ್ಪ ನೀರಿನ ಅಂಶದ ರೂಪದಲ್ಲಿ ಬರುತ್ತೆ. ಯಾವುದೇ ಕಾರಣಕ್ಕೂ ತಣ್ಣೀರೆಲ್ಲ ಹಾಕಕ್ಕೆ ಹೋಗ್ಬೇಡಿ, ಬಿಸಿನೀರೇ ಕಾಯಿಸಿ ಹಾಕಿ ಈ ಥರ ಸ್ವಲ್ಪ ನೀರು ನೀರಾಗಿ ಬರುತ್ತೆ. ಇದಕ್ಕೆ ನಿಮಗೆ ಆಪ್ಷನಲ್ ಆಗಿ ಖಾರ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಸೊ ನಾವು ಕೂಡ ಅದಕ್ಕೆ ಚಟ್ನಿನೇ ಮಾಡಿದ್ದೆ. ಸೊ ಇನ್ನು ಲಾಸ್ಟಲ್ಲಿ ಫೈನಲ್ ಆಗಿ ತುರಿದಿಟ್ಕೊಂಡಿರೋ ತೆಂಗಿನಕಾಯಿ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಸಿಟ್ಬಿಟ್ರೆ ನಮ್ಮ ಖಾರ ಪೊಂಗಲ್, ಬಿಸಿ ಬಿಸಿ ಖಾರ ಪೊಂಗಲ್ ರೆಡಿ ಆಗುತ್ತೆ. ಇನ್ನು ನನ್ನ ಮಕ್ಕಳಿಗೂ ಸರ್ವ್ ಮಾಡೋ ಟೈಮು.
ಫುಲ್ ಸ್ಪೈಸಿ ಹಾಕ್ಬಿಡ್ತೀಯ ಅನ್ಕೊಂಡೆ. ಅಮ್ಮ, ಪೊಂಗಲ್ಗೇನಕ್ಕೆ ಬೆಳ್ಳುಳ್ಳಿ ಹಾಕ್ತಾರೆ ಅಮ್ಮ? ಪೊಂಗಲ್ಗೆ ಬೆಳ್ಳುಳ್ಳಿ ಏನಕ್ಕೆ ಹಾಕ್ತಾರೆ?
ಸೊ ನೀವು ಇದನ್ನು ಟ್ರೈ ಮಾಡ್ತೀರಾ ಅಂತಲೇ ಅಂದ್ಕೊಂಡಿದ್ದೀನಿ.
ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸ್ಬೋದು.
ಬೆಳ್ಳುಳ್ಳಿ ಹಾಕಿದ್ರೆ ಏನು ಚೆನ್ನಾಗಿರಲ್ಲ.
ಸೊ ಹೀಗೆ ಒಂದು ಒಳ್ಳೆ ರೆಸಿಪಿಗೋಸ್ಕರ ಒಳ್ಳೊಳ್ಳೆ ವೀಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ. ಇನ್ನು ನಾನು ಮಗುಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವನಿಗೆ ಈ ಡ್ರೆಸ್ ಬಂದುಬಿಟ್ಟು ನಾನು ಫಸ್ಟ್ ಕ್ರೈ ಆ್ಯಪಲ್ಲೇ ತೊಗೊಂಡಿದ್ದು. ಫಸ್ಟ್ ಕ್ರೈಯಲ್ಲಿ ನಿಮಗೆ ತುಂಬ ಆಫರ್ಸ್ ಇರುತ್ತೆ, ಕಲೆಕ್ಷನ್ಸ್ ಇರುತ್ತೆ ಮತ್ತು ಬ್ರ್ಯಾಂಡೆಡ್ ಡ್ರೆಸ್ ಇರುತ್ತೆ. ಅದೊಂದೇ ಮತ್ತು ನಮ್ಮ ಮಿಡಲ್ ಕ್ಲಾಸ್ಗೆ ತುಂಬ ಹೆಲ್ಪ್ಫುಲ್ ಆಗಿರುವಂಥ ಆ್ಯಪ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಹೊರಗಡೆ ಹೋಗಿ ಶೋರೂಮಲ್ಲಿ ಒಬ್ಬರಿಗೇ 2000 ಹತ್ತತ್ರ ಬಟ್ಟೆಗಳಿಗೆ ನಾವು ದುಡ್ಡು ಕೊಡಬೇಕಾಗುತ್ತೆ. ಸೊ ಅದ್ರ ಬದಲು ಇಲ್ಲಿ ನಾನು ಈ ತೊಗೊಂಡಿರೋ ಬಟ್ಟೆ ಬಂದುಬಿಟ್ಟು 800 ರುಪೀಸ್ಗೆ, MRP ಬಂದು 1300 ಇತ್ತು. ಅದರಲ್ಲಿ ಆಫರ್ ಹೋಗಿ 800 ರುಪೀಸ್ಗೆ ನನಗೆ ಈ ಬಟ್ಟೆ ಸಿಕ್ತು. ನಾನಿದಕ್ಕೆ 5 out of 5 ರೇಟಿಂಗೇ ಕೊಡ್ತೀನಿ. ತುಂಬ ಚೆನ್ನಾಗೇ ಇತ್ತು ಹೇಳಬೇಕಂದ್ರೆ. ಬೌ ಕೊಟ್ಟಿದ್ದರು, ಸೊ ಎಲ್ಲ ಕೊಟ್ಟಿದ್ದರು, ತುಂಬ ಚೆನ್ನಾಗೇ ಇತ್ತು. ಕಲರ್ ಕಾಂಬಿನೇಷನ್ ಆಗಲಿ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ನೋಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಸೊ ಇದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕು, ಫಸ್ಟ್ ಕ್ರೈ ಆ್ಯಪಲ್ಲಿ ಹೇಗೆ ಬುಕ್ ಮಾಡೋದೇನಂತಂದರೆ ನಾನು ನಿಮಗೆ ಒಂದು ಒಳ್ಳೆ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಹೀಗೆ ನನ್ನ ಮಗ ಬರ್ಡೇ ದಿನ ಮಿಂಚಿಂಗು. ಸೊ ನೋಡ್ಬೋದು ಎಷ್ಟು ಹ್ಯಾಪಿಯಾಗಿದ್ದಾನೆ ಅಂತ. ದೊಡ್ಡ ಮಗನಿಗೂ ತೆಗ್ದಿದ್ದೀನಿ, ಅವ್ನಿಗೆ ರೆಡಿ ಮಾಡಿರೋ ವೀಡಿಯೋ ಯಾವುದೂ ತೊಗೊಳ್ಳಿಲ್ಲ, ಬರೀ ಚಿಕ್ಕವನಿಗೆ ಮಾತ್ರ ತೊಗೊಂಡು ಹಾಕಿದ್ದೀನಿ. ಸೊ ಈ ಥರ ಅವನಿಗೆ ರೆಡಿ ಮಾಡಿ ಸಿಂಪಲ್ಲಾಗಿ ಬರ್ಡೇ ಬಾಯ್ನ ಸ್ಟಾರ್ಟ್ ಮಾಡಿದೆ. ಇನ್ನು ಸಾಹೇಬ್ರು ಡ್ಯಾನ್ಸ್ಗಳೆಲ್ಲ ಮುಗಿಸ್ಕೊಂಡು ಹೊರಗಡೆ ಶಾಪಿಂಗ್ ಹೋಗೋ ಟೈಮ್ ಬಂತು. ಸೊ ನನ್ನ ದೊಡ್ಡ ಮಗನ ಔಟ್ಫಿಟ್ನ ನೋಡ್ಬೋದು ನೀವು. ಇದನ್ನು ಅಷ್ಟೇ ಫಸ್ಟ್ ಕ್ರೈ ಆ್ಯಪಲ್ಲಿ ನಾನು 500 ರುಪೀಸ್ಗೆ ತೊಗೊಂಡಿದ್ದೆ ಶರ್ಟು. ಸೊ ಅದ್ರ ಜೊತೆಗೆ ಟೀ ಶರ್ಟ್ ಕೂಡ ಬರುತ್ತೆ ಒಳಗಡೆ, ಹಾಫ್ ಸ್ಲೀವ್ದು. ಸೊ ತುಂಬ ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬೋದು.
Hitting up the boulevard, see the palm trees glow. Caddy drop top, got the rims on shine.
ಇನ್ನು ನಾವು ಮಂತ್ರಿ ಮಾಲಿಗೆ ಬಂದಿದ್ದು. ಸೊ ನಮಗೆ ಯಾವಾಗಲೂ ಮಂತ್ರಿ ಮಾಲೇ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಆಟ ಆಡೋಕ್ಕಾಗಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಮಂತ್ರಿ ಮಾಲ್ಗೆ ಹೋದ್ವಿ. ಈ ಸಲ ತುಂಬ ಫೀಚರ್ಸ್ ಆ್ಯಡ್ ಆಗಿತ್ತು ಹೇಳಬೇಕಂದ್ರೆ, ಎಕ್ಸ್ಟೆಂಡ್ ಮಾಡಿದರು ಗೇಮ್ ಸೆಕ್ಷನ್ ಎಲ್ಲ. ಇಲ್ಲಿ ಆಸಮ್ ಪ್ಲೇ ಏರಿಯಾ ಇತ್ತು. ಸೊ ಹೊಸದಾಗಿ ಅದನ್ನು ಮಾಡಿದರು, ಅದಕ್ಕೋಸ್ಕರ ಅಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ಟೈಪ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ ಇತ್ತು. ಮಕ್ಕಳು ಫಿಸಿಕಲಾಗಿ ತುಂಬ ಮಿಂಗಲ್ ಆಗ್ತಾರೆ ಗೇಮ್ಸಲ್ಲಿ ಅಂದ್ಬಿಟ್ಟು ನಾವು ಅಲ್ಲಿ ಪ್ಯಾಕೇಜ್ ತೊಗೊಂಡ್ವಿ. ಸೊ ಅಲ್ಲಿ ಸಾಕ್ಸ್ ಕೊಡ್ತಾರೆ. ಈ ಸಾಕ್ಸಲ್ಲಿ ತುಂಬ ಸ್ಲಿಪ್ಪರ್ ಇರೋ ಕಾರಣ ಈ ಸಾಕ್ಸಲ್ಲಿ ನಿಮಗೆ ಗ್ರಿಪ್ ಇರೋವಂಥ ಇದನ್ನು ಹಾಕಿರ್ತಾರೆ. ಸೊ ಅದಕ್ಕೋಸ್ಕರ ಈ ಸಾಕ್ಸ್ನನ್ನು ತೊಗೊಂಡು ನಾವು ಒಳಗಡೆ ಎಂಟ್ರಿ ಆದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗೇ ಇತ್ತು. ಮಕ್ಕಳಿಗೆಲ್ಲ ಆಡಲಿಕ್ಕೆ, ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ನಾವು ಕೂಡ ಹೋಗ್ಬೋದು, ಆದರೆ ಶೂ ಕವರ್ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಹೋಗ್ತಾ ಹೋಗ್ತಾನೆ ಒಳಗಡೆ ಎಲ್ಲ ಕಿಚನ್ ಸೆಟಪ್ ಆಗಲಿ, ಬಾಲ್ಸ್, ಲ್ಯಾಡರು, ಇದು ಸ್ಲೈಡ್ಸ್, ಸ್ಲೈಡರ್ಸು ಎಲ್ಲ ತುಂಬ ಚೆನ್ನಾಗೇ ಇತ್ತು. ಬ್ಲಾಕ್ಸ್ ಪ್ರತಿಯೊಂದು ನಮ್ಮ ಮಕ್ಳಿಗೆ ಆಡಲಿಕ್ಕೆ ತುಂಬ ತುಂಬ ಚೆನ್ನಾಗೇ ಇತ್ತು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಮಕ್ಕಳನ್ನೂ ಒಂದು ಸಲ ಕರ್ಕೊಂಡೋಗಿ.
Story after story, all the legends retold. Cruisers hit the streets, hear the engines purr. Low riders dipping, making heads turn for sure. Slide, slide, take a ride, oh. Feel that sunshine, let the bassline flow. West Coast Breeze got the beat so sweet. Keep it rolling steady, feel the heat, feel the beat. Ooh-wee, ooh-wee. Rolling down the boulevard, sun hitting my shades. Riding low and slow, this vibe never fades. Palm trees.
So ಈ ಗೇಮೆಲ್ಲ ಒಂದು ಸ್ವಲ್ಪ 2 ವರ್ಷ 3 ವರ್ಷ ಮಕ್ಕಳೆಲ್ಲ ಆಡ್ಬೋದು. ಬಟ್ ಇವಾಗ ನನ್ನ ಮಗ ಹೋಗ್ತಿರೋದೆಲ್ಲ ಸ್ವಲ್ಪ ಒಂದು 5-6 ವರ್ಷದ ಮೇಲ್ ಮಕ್ಕಳಿಗೇ ಸೂಟೇಬಲ್ ಅಂತ ನಾನು ಪ್ರಿಫರ್ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಕಷ್ಟ ಇದೆ ಇದರಲ್ಲಿ ಆಡೋದು. ನೋಡಿ, ಇದೆಲ್ಲ ಪಾಸ್ ಮಾಡ್ಕೊಂಡು ಹೋಗೋದೆಲ್ಲ ಸ್ವಲ್ಪ ಕಷ್ಟ ಇದೆ. ಅದಕ್ಕೆ ಸಣ್ಣ ಸಣ್ಣ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬರೋದು ಬೇಡ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ನನ್ನ ಮಗ ಫಸ್ಟ್ ಟೈಮು ಟ್ರೈ ಮಾಡ್ತಿರೋದ್ರಿಂದ ಹಿಂಗೆ ಕಾಲಲ್ಲಿ ಅಂಬೆಗಾಲಲ್ಲಿ ಹೋಗ್ತಿದ್ದ. ಆಮೇಲೆ ಐಡಿಯಾ ಬಂದಮೇಲೆ ಅವನಿಗೆ ಗೊತ್ತಾಯಿತು ಹೇಗೆ ಬರಬೇಕು ಏನು ಅಂತ. ಸೊ ಈ ಥರ ಮಕ್ಕಳು ಪ್ರತಿಯೊಂದು ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡಿನೇ ಕಲಿತಾರೆ. ಸೊ ನನಗೆ ಅದೊಂದು ಹ್ಯಾಪಿ ವಿಷಯ ಅಂತಲೇ ಹೇಳ್ಬೋದು.
Double Dutch beats bumping, trunk ride smooth. Neighbors nodding heads, they catching the groove. That's right. Chrome rims spinning, reflections of dreams. On these West Coast streets, nothing's what it seems. Hey, hey, let me see your hands up high. Hands up. We vibing now till the moon hits the sky.
Ooh, yeah. Talk box wailing like a voice from the stars. This coast
ಇನ್ನು ನನಗೆ ಲಾಸ್ಟ್ ಮೂಮೆಂಟಲ್ಲಿ ಇದು ನೆನಪಾಯಿತು. ಸೊ ನಾನು ಆ್ಯಕ್ಚುಲಿ ಫಸ್ಟೇ ಪ್ಲ್ಯಾನ್ ಮಾಡಬೇಕಾಗಿತ್ತು. ಅನ್ಫಾರ್ಚುನೇಟ್ಲಿ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಇದು ನೆನಪಾಯಿತು, ಹ್ಯಾಪಿ ಬರ್ಡೇ ಮಿಥುನ್ ಅಂತ ಬರೆಯೋಣ ಅಂತ, ಬ್ಲಾಗ್ಸಲ್ಲಿ ಮಾಡೋಣ ಅಂತ. ಬಟ್ ನನಗೆ ಟೈಮ್, ನನ್ನ ಮಕ್ಕಳನ್ನೇ ನೋಡ್ಕೊಂಡಿರೋ ಕಾರಣ ಇದನ್ನು ಅಬ್ಸರ್ವ್ ಮಾಡಲಿಲ್ಲ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಜಸ್ಟ್ ಮಿಥುನ್ ಅಂತ ಮಾತ್ರ ಮಾಡಿದೆ.
Cali streets, we count every blessing.
ಇನ್ನು ಆಟ ಎಲ್ಲ ಮುಗ್ದಾದ್ಮೇಲೆ ಮಕ್ಕಳು ಹೊಟ್ಟೆ ಹಸಿವು ಅಂದರು, ಲಂಚ್ ಟೈಮ್ ಆಯಿತು. ಸೊ ನಾವು ಕೆಳಗಡೆ ಹೋಗಿ ಯಾವುದಾದ್ರೂ ಹೋಟೆಲಲ್ಲಿ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಆದರೆ ಮಗ ಬಂದುಬಿಟ್ಟು ನನಗೆ ಪಿಜ್ಜಾನೇ ಬೇಕಂತ ಸ್ವಲ್ಪ ಹಠ ಮಾಡ್ದ. ಅದಕ್ಕೆ ಮತ್ತು ಪಿಜ್ಜಾ ನಾವು ತುಂಬ ತಿಂಗಳುಗಳೇ ಆಗೋಯ್ತು ತಿಂದು. ಸೊ ಅದರಿಂದ ಸರಿ ಬಿಡು ಹೋಗಲಿ, ಒನ್ ಟೈಮೇ ಅಲ್ವಾ ಅಂತ ನಾವು ಆರ್ಡ್ರ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಪಿಜ್ಜಾನ ನಾವು ಯಾವಾಗ ಆಲ್ಮೋಸ್ಟ್ ನಾವು ಮನೆಗೆ ಆನ್ಲೈನಲ್ಲೇ ತರಿಸ್ಕೊಂಡು ತಿಂತಿದ್ವಿ. ಬಟ್ ಇದು ಫಸ್ಟ್ ಟೈಮ್ ನಾವು ಲೈವಲ್ಲಿ ಆಫ್ಲೈನಾಗಿ ತಿಂತಿರೋದು. ತುಂಬ ಚೆನ್ನಾಗಿತ್ತು ಹೇಳಬೇಕಂದ್ರೆ, ಬಿಸಿ ಬಿಸಿಯಾಗಿ ತಿಂದರೆ. ಸೊ ನಾನು ಅದನ್ನು ಸಜೆಸ್ಟ್ ಮಾಡ್ತೀನಿ, ಪಿಜ್ಜಾ ಎಲ್ಲ ನಾವು ಅಲ್ಲಿ ಹೋಗಿ ತಿಂದ್ರೇ ಆ ಟೇಸ್ಟ್ ಚೆನ್ನಾಗಿರುತ್ತೆ, ಬಿಸಿಯಾಗಿರುತ್ತೆ. ಮನೆಗೆ ತರಿಸ್ಕೊಂಡು ತಿಂದರೆ ಅದೆಲ್ಲ ಅಷ್ಟು ಟೇಸ್ಟ್ ಬರಲ್ಲ. ನಾವೆಲ್ಲ 2 ಕಾಂಬೋಸ್ನ ಆರ್ಡ್ರ್ ಮಾಡ್ಕೊಂಡಿದ್ವಿ. ಸೊ ಎಲ್ಲ ಚೆನ್ನಾಗೇ ಇತ್ತು. ಇನ್ನು ಅವನು ಕೂಡ ಹ್ಯಾಪಿ. ಸೊ ಅದರಿಂದ ನಾವು ಏನು ಯೋಚನೆ ಮಾಡ್ದಿರ ಅವ್ನಿಗೆ ಏನು ಬೇಕೋ ಅದನ್ನೇ ಕೊಡಿಸ್ಕೊಂಡು ಖುಷಿ ಪಡಿಸ್.
Cruising, grooving, feel that funky breeze. Oh yeah. Talk box singing, setting spirits at ease. Come on. From the hills to the shore, ain't no second guessing. In these Cali streets, we count every blessing. Cruising, grooving, feel that funky breeze. Oh yeah. Talk box
ಇನ್ನು ಅವನಿಗೆ ಏನಾದರೂ ಶಾಪ್ ಮಾಡೋಣ, ಮಗುಗೆ ಏನಾದರೂ ತಕ್ಕೊಡೋಣ ಅಂತ ನಾವು ಸ್ಪಾರ್ ಮಾರ್ಕೆಟ್ಗೆ ಹೋಗಿದ್ವಿ. ಮಂತ್ರಿ ಮಾಲಲ್ಲಿ ಗ್ರೌಂಡ್ ಫ್ಲೋರಲ್ಲಿ, ಅಂಡರ್ಗ್ರೌಂಡ್ ಫ್ಲೋರಲ್ಲಿರೋ ಸ್ಪಾರ್ ಮಾರ್ಕೆಟ್ಗೆ. ಅಲ್ಲಿ ಬಂದು ನಾವು ಡೈರೆಕ್ಟ್ ಕಿಡ್ ಸೆಕ್ಷನ್ಗೆ ಹೋಗ್ಬಿಟ್ವಿ. ಯಾವುದೇ ರೀತಿ ಪರ್ಸ್ನಲ್ ಶಾಪಿಂಗ್ಸ್ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ. ಸೊ ಅದಾದಮೇಲೆ ನಿಮಗೆ ಗೊತ್ತಿರುತ್ತೆ, ಗಂಡು ಮಕ್ಕಳು ಆಲ್ಮೋಸ್ಟ್ ಚೂಸ್ ಮಾಡೋದೇ ಕಾರು, ಬೈಕು ಈ ಥರದ್ದೆಲ್ಲ. ಸೊ ನಮ್ಮ ಮನೇಲೂ ಅದೇ ನಡೆಯುತ್ತೆ ಪ್ರತಿ ಸಲ. ಈ ಸಲನೂ ಅವನಿಗೆ ಅದೇನೇ ಇಷ್ಟಪಟ್ಟ. ಸೊ ಯಾವ ಥರ ಕಾರ್ ತೊಗೋಣ ಅಂತ ವೀಡಿಯೋ ಲಾಸ್ಟಲ್ಲಿ ತೋರಿಸ್ತೀನಿ.
ಮತ್ತು ಅಲ್ಲಿಂದ ನಾವು ಹೊರಟ್ವಿ. ಇನ್ನು ಅಲ್ಲಿಂದ ನಾವು ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದರಿಂದ ನಾವು ನಾನ್ ವೆಜ್ ಏನೂ ತಿನ್ನೋಕ್ಕೆ ಹೋಗಿರಲಿಲ್ಲ. ಸೊ ನಾವು ಇವತ್ತು TTD ಟೆಂಪಲ್ಗೆ ಹೋದ್ವಿ. ಸೊ ನಾನಿದು ಫಸ್ಟ್ ಟೈಮ್ ಹೋಗ್ತಿರೋದು ಈ ಟೆಂಪಲ್ಗೆ, ಮುಂಚೆ ಎಲ್ಲ ಹೋಗಿರಲಿಲ್ಲ. ಹಸ್ಬೆಂಡ ಹೋಗಿದ್ದೀನಿ ಅಂತ ಹೇಳಿದರು. ನನಗಂತೂ ತುಂಬ ಒಂಥರ ಡಿವೈನ್ ಫೀಲ್ ತುಂಬ ಇತ್ತು, ಚೆನ್ನಾಗಿತ್ತು. ಮತ್ತು ಯಾವ ಕ್ರೌಡು ಇರಲಿಲ್ಲ, ರಶ್ ಇರಲಿಲ್ಲ, ಫ್ರೀ ಆಗಿತ್ತು. ಸೊ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಮಗುಗೆ ಹೆಸರು ಹೇಳಿ ಅರ್ಚನೆ ಮಾಡಿಸಿ ದೇವ್ರನ್ನ ಬೇಡ್ಕೊಂಡು ಬಂದ್ವಿ. ಅಲ್ಲಿ ಯಾವುದೇ ರೀತಿ ಒಳಗಡೆ ಫೋಟೋ ತೊಗೊಳಂಗಿಲ್ಲ, ಅದರಿಂದ ತೊಗೊಳಕ್ಕೆ ಹೋಗಿಲ್ಲ. ಅದಾದಮೇಲೆ ಬರ್ತಾ ಬರ್ತಾನೆ ನಾವು ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಸೊ ಇದು ಬಂದ್ಬಿಟ್ಟು ದಕ್ಷಿಣ ಮುಖಕ್ಕಿರುತ್ತೆ ದೇವಸ್ಥಾನ. ನಾನು ಕೂಡ ಇದು ಫಸ್ಟ್ ಟೈಮ್ ನೋಡಿರೋದು. ನೋಡಿದ್ಮೇಲೆ ನನಗೆ ತುಂಬ ಆಶ್ಚರ್ಯ ಆಯಿತು. ಯಾಕಂದರೆ ನಾನು ಟೆಂಪಲ್ನೇ ನೋಡಿರಲಿಲ್ಲ. ಇಷ್ಟು ಒಳ್ಳೆ ಟೆಂಪಲ್ ನಮ್ಮ ಬೆಂಗಳೂರಲ್ಲಿ ಇದೆಯಾ, ನಮ್ಗೆ ಗೊತ್ತೇ ಇರಲಿಲ್ಲ ನೋಡಿ ಅಂತ. ಸೊ ನನಗಂತೂ ಈ ಟೆಂಪಲ್ ಒಳ್ಳು ಯಾವುದೋ ಊರಿಗೋಗಿ ಯಾವುದೋ ಒಂದು ಮಹಾನ್ ಪ್ಲೇಸ್ನ ನೋಡ್ದಂಗೆ ಫೀಲ್ ಆಯಿತು. ಸೊ ಆ ಥರನೇ ಹಳೆ ಹಳೇ ಟೆಂಪಲ್ ಇದು, ತುಂಬ ವರ್ಷಗಳ ಟೆಂಪಲು. ಇದ್ರ ಹಿಸ್ಟ್ರಿ ಎಲ್ಲ ನಾನು ಇಲ್ಲಿ ಹೇಳಕ್ಕೆ ಬರಲ್ಲ, ಬಟ್ ನನಗೆ ಈ ಟೆಂಪಲ್ ತುಂಬಾ ಇಷ್ಟ ಆಯಿತು. ನಾವು ಅದಾದಮೇಲೆ ಮಕ್ಕಳನ್ನ ಕರ್ಕೊಂಡು ಮನೆ ಹತ್ರ ಬಂದ್ವಿ. ಸೊ ಅವನು ಅವನ ಫ್ರೆಂಡ್ಸ್ಗೆ ಚಾಕ್ಲೇಟ್ಸ್ನೆಲ್ಲ ಶೇರ್ ಮಾಡ್ದ. ಇವನಿಗೆ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಸ್ಕೂಲ್ ಇರಲ್ಲ ಇವನ ಬರ್ಡೇ ಟೈಮ್ಗೆ. ಈವನ್ ಗಗನ್ ಬರ್ಡೇ ಟೈಮ್ಗೂ ಸ್ಕೂಲ್ ಇರಲ್ಲ, ಅದೊಂದೇ ಬೇಜಾರು. ಅದರಿಂದ ಬೇಜಾರು ಮಾಡ್ಕೋಬೇಡ ನಡಿ, ನಾನು ಫ್ರೆಂಡ್ಸ್ನ ತೋರಿಸ್ತೀನಿ ಅಂತ ಅವ್ರ ಫ್ರೆಂಡ್ಸ್ಗೆಲ್ಲ ನಾನು ಚಾಕ್ಲೇಟ್ಸ್ನ ಕೊಡಿಸ್ದೆ. ಅವನು ತುಂಬ ಹ್ಯಾಪಿ ಫೀಲ್ ಆದ. ಹೇಳಬೇಕಂದ್ರೆ ಹೊಸ ಹೊಸ ಫ್ರೆಂಡ್ಸ್ನ ಅವ್ನು ಮೀಟ್ ಮಾಡ್ತಿರೋದು. ಏನು ಎತ್ತ ಅಂತ ನಾನು ವಿಷಯನ ಲೇಟಾಗಿ ತಿಳಿಸ್ಕೊಡ್ತೀನಿ. ಸೊ ಇದಾದಮೇಲೆ ಮನೆಗೆ ಬಂದು ನಾವೇ ಸಿಂಪಲಾಗಿ ಮನೇಲಿ ಡೆಕೋರೇಟ್ ಮಾಡಿ ಆನ್ಲೈನಲ್ಲೇ ಈ ಕೇಕ್ನ ಆರ್ಡ್ರ್ ಮಾಡಿದ್ವಿ. ಈ ಕೇಕ್ನ ನಾವು FB ಕೇಕ್ಸಲ್ಲಿ ಆರ್ಡ್ರ್ ಮಾಡಿದ್ದೀವಿ. ಫ್ಲೇವರ್ ಬಂದು ರೆಡ್ ವೆಲ್ವೆಟ್ ಅಂತ. ನಿಜವಾಗ್ಲೂ ಕೇಕು ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಹೇಳಬೇಕಂದ್ರೆ ರೆಡ್ ವೆಲ್ವೆಟ್ ಕೇಕ್ನ ಮಸ್ಟ್ ಆ್ಯಂಡ್ ಟ್ರೈ ಅಂತಲೇ ಹೇಳ್ತೀನಿ, ಒಂದು ಸಲ ಟ್ರೈ ಮಾಡಿ.
Birthday to you. Happy birthday to you. Happy birthday to you, Mithun. Happy birthday to you. May God bless you.
ಉಪ್ಪಣ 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 ಉಪ್ಪಣ.
ಇನ್ನು ಮನೆಗೆ ಹಸ್ಬೆಂಡ್ ಫ್ರೆಂಡ್ ಎಲ್ಲ ಬಂದಿದ್ದರು. ಸೊ ಅವರಿಗೆ ನಾನು ಮನೇಲೇ ನಾನ್ ವೆಜ್ ಅಡುಗೆ ಮಾಡಿದ್ದೆ. ಸೊ ಸಿಂಪಲ್ಲಾಗಿ ಒಂದು ರೆಸಿಪೀಸ್ನ ಮಾಡಿದ್ದೆ. ಸೊ ನಾನು ಬಟರ್ ಚಿಕನ್ ಗ್ರೇವಿ ಮಾಡಿದ್ದೆ. ಅದಾದಮೇಲೆ ಚಿಕನ್ ಬಿರಿಯಾನಿ ಮಾಡಿದ್ದೆ. ಸೊ ನಾನು ಚಿಕನ್ ಬಿರಿಯಾನಿ ನಿಮಗೆ ರೆಸಿಪಿ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಎಗ್ಸ್ ಇಷ್ಟು ಥರ ಸಿಂಪಲ್ಲಾಗಿ ಮಾಡಿದೆ. ಸೊ ಅದಾದಮೇಲೆ ಅವನು ನಾನು ಲಾಸ್ಟಲ್ಲಿ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅವನು ಈ ಕಾರ್ನ ತೊಗೊಂಡಿದ್ದ, ರಿಮೋಟ್ ಕಾರ್ನ. ಸೊ ಅವ್ರಣ್ಣ ಹೆಲ್ಪ್ ಮಾಡ್ತಿದ್ದ ಅನ್ಬಾಕ್ಸ್ ಮಾಡಲಿಕ್ಕೆ. ಸೊ ಫೈನಲ್ ಆಗಿ ನನ್ನ ಮಗ ಅಂತೂ ತುಂಬಾ ಖುಷಿಯಾಗಿದ್ದ. ಅವನ ಹ್ಯಾಪಿ ಮೂಮೆಂಟ್ ಹೀಗಿತ್ತು. ಸೊ ಈ ಥರ ನನ್ನ ಮಗು ಒಂದು ಹುಟ್ಟುಹಬ್ಬದ ದಿನ ಎಂಜಾಯ್ ಮಾಡಿದ್ದು. ಇನ್ನು ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಹೊಸ ನ್ಯೂ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇನ್ನು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟು ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you so much.